ಭಾಳ ಜನ ವಿಷ್ಣುವರ್ಧನಿಂದ ಲಾಭ ಪಡೆದವರು ಇಂಡಸ್ಟ್ರೀಲಿ ಇದ್ದಾರೆ ಅನ್ನೋದು ನನಗೂ ಅರಿವಿದೆ. ಅವರ ಹೆಸರು ಹೇಳಿಕೊಂಡು ಬದುಕಿದ್ದಂಥ ಭಾಳ ಜನ ಇದ್ದಾರೆ, ಯಾರೂ ಕಾಣಲಿಲ್ಲ ಇವತ್ತು ನನಗೆ.
ಅವ್ರ ಹೆಂಡ್ರು ಮಕ್ಕಳು ತಣ್ಣಗ ಇರ್ಲಿ.
ಸೀರಿಯಸ್ ಆಗಿ ಅವ್ರ ಫಿಲಮ್ಗಳಿಗೆ ಸೈನ್ ಹಾಕಿಸ್ಕೊಂಡು ಫಿಲಮ್ ಮಾಡಿದವರು ಇದ್ದಾರೆ, ಇಲ್ಲ ಅಂತೇನಿಲ್ವಲ್ಲ.
ಹ್ಞೂ
ಏನೇ ಅದು ಅವ್ರವ್ರಿಗೆ ಬಿಟ್ಟಿದ್ದಿದ್ದು, ಅವ್ರವ್ರಿಗೆ ಒಳಗಡೆ ಏನು ಅನ್ಸುತ್ತೋ ಅನ್ಸುತ್ತೆ.
ಅವ್ರೆ
ದೊಡ್ಡ ಮನುಷ್ಯ, ನೀನು ಸ್ವಲ್ಪ ನಾನು ಮಾನ ಮರ್ಯಾದೆ ಇದೆಯೇನೆ?
ಮೈಸೂರಿನಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಮೈಸೂರಿಗೆ ಹೋಗಿದೆ. Because ಅದು ಭಾರತೀಯವ್ರಿಗೆ ಇಷ್ಟ ಇರಲಿಲ್ಲ, ಇಲ್ಲಿ ಅಲ್ಲೇ ಮಾಡೋಣ, ಇಲ್ಲೇನು ಆಗ್ತಿಲ್ಲ ಮಾಡ್ತಿಲ್ಲ, ನಾನು ಎಷ್ಟು ಅಂತ ಬಡ್ಕೊಂಡು ಸಾಯ್ಲಿ, ಇದಕ್ಕೆ ನನ್ನ ಕೈಲಿ ಆಗಲ್ಲ ಮಾಡೋಕ್ಕೆ ಫೈಟು, ನನಗೆ ಆ ಶಕ್ತಿ ಕೊಟ್ಟಿಲ್ಲ.
ನಾನು ಫೈಟ್ ಮಾಡಲ್ಲ,
ಇದ್ದವರು ಶಕ್ತಿ ಇದ್ದವ್ರು ಅವ್ರು ಮಾಡ್ಕೋತಾರೆ, ನನ್ನ ಕೈಲಿ ಇಲ್ಲ ಆ ಶಕ್ತಿ ಅನ್ನೋದು ಭಾರತೀಯ ನಿಲುವದು ಮೇಡಮ್ದು.
ಹೌದು,
ಹಾಗಾಗಿ ಅವ್ರು ಅದನ್ನು ಮೈಸೂರಿಗೆ ತೊಗೊಂಡೋದ್ರು. ಮೈಸೂರು ಒಂಚೂರು ಜಾಗನೂ ಕೊಟ್ಟರು ಸಿದ್ದರಾಮಯ್ಯನವರು, ಏನೋ ಯಡಿಯೂರಪ್ಪನವ್ರು ಇದ್ದಾಗ ಕೊಟ್ಟರು, ಅದಕ್ಕೆ ಮಾಡಿದ್ರು, ಹೆಂಗೋ ಮಾಡ್ಕೊಂಡ್ಬಿಟ್ರು ಅದನ್ನು ಅವರು.
ಯಡಿಯೂರಪ್ಪನವರು. ಹ್ಞೂ ಹ್ಞೂ
ಅಣ್ಣ, ನನ್ಗೆ ಅರ್ಥ ಆಯ್ತಣ್ಣ.
ಎರಡನೇದು, ಅಧಿಕೃತವಾಗಿ ಕುಟುಂಬದ ಪ್ರಕಾರ ಸ್ಮ ಈಗ ಸಮಾಧಿ ಮೈಸೂರಿಗೆ ಹೋಗ್ಬಿಟ್ಟಿದೆ ಅಂತ ಲೆಕ್ಕ, ಲೆಕ್ಕದ ಪ್ರಕಾರ ಅಲ್ವಾ?
ಹೌದು ಹೌದು, ಯಾವುದೇ ಕಾರ್ಯಕ್ರಮಗಳು ಇಲ್ಲಿ ನಡೆಯಲ್ಲ.
ಇಲ್ಲೇನಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಭ್ರಮೆ.
ಎರಡನೇದು, ಇದು ಖಾಸಗಿ ಜಾಗ. ಇದು ಈ ಸಮಸ್ಯೆ ಅವತ್ತಿಂದ ಇತ್ತು, ಭಾಳ ಜನ ಟ್ರೈ ಮಾಡಿದ್ವಿ, ಆಗಲಿಲ್ಲ ಅದನ್ನು ಸಾಲ್ವ್ ಮಾಡೋಕ್ಕೆ. ಸರ್ಕಾರ ಖರೀದಿ ಮಾಡಬೇಕಾಗಿತ್ತು, ಸರ್ಕಾರಕ್ಕೆ ಆಸಕ್ತಿ ಇರಲಿಲ್ಲ, ಕತ್ತರಿಸ್ಬಿಡ್ಬೇಕು. ಇವರೆಲ್ಲ ಸರ್ಕಾರದವರಂತೆ, ಸರ್ಕಾರದವರು ಎಂಜಲ್ ತೀನವರು. ಯಾಕಂದರೆ ವಿಷ್ಣುವರ್ಧನ್ ವಿಚಾರದಲ್ಲಿ ಸರ್ಕಾರಕ್ಕೆ ಆಸಕ್ತಿ ಇರಬೇಕಾದಂಥ ಯಾವ ಕಾರಣಗಳು ನನಗೇನು ಕಾಣಲಿಲ್ಲ. ಇದ್ದಿದ್ದಿದ್ರೆ ಒಂಚೂರು ನೀವು ಯಡಿಯೂರಪ್ಪನವರು ಇವ್ರು ಯಾರು ಇದ್ದಾಗ ಏನಾದ್ರು ಆಗಬೇಕಾಗಿತ್ತು. ಭಾಳ ಜನಕ್ಕೆ ಆಸಕ್ತಿ ಇಲ್ಲ ವಿಷ್ಣುವರ್ಧನ್ ವಿಚಾರದಲ್ಲಿ. ಯಾವ ಸರ್ಕಾರ ರೀ, ಇಂಥವ್ರುಗಳ ಸರ್ಕಾರ ನಡೆಸೋ ಬದಲು ಅಯೋಗ್ಯರು ಬಾಯಿ ಮುಚ್ಕೊಂಡಿರೋದು ಬೆಟರು. ಭಾಳ ಜನರ ವಿಚಾರದಲ್ಲಿ ಭಾಳಷ್ಟು ಆಸಕ್ತಿಗಳು ಭಾಳ ಜನಕ್ಕಿತ್ತು ಸರ್ಕಾರದಲ್ಲಿ, ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ಇತ್ತು.
ಹ್ಞೂ ಹ್ಞೂ ಹೌದು, ಕೊಟ್ಟಿದ್ದಾರೆ.
ಇವ್ರಿಗಿಲ್ಲ, ಏನು ಮಾಡ್ತೀರಿ? ಕೆಲವು ಸರಿ ದೊಡ್ಡ ಹೀರೋಗಳಾಗ್ತಾರೆ, ಜನಮಾನಸವನ್ನು ಗೆಲ್ತಾರೆ, ಬಟ್ ಅವರ ನಿಧಾನ ನಂತರ ಸಿಕ್ಕಬೇಕಾದ ಗೌರವ ಮತ್ತು
ಮನ್ನಣೆ ಮನ್ನಣೆ ಸಿಗಲ್ಲ.
ಮನ್ನಣೆ ಅವ್ರಿಗೆ ಸಿಕ್ಕಲ್ಲ.
ಹೌದು.
ಯಾಕಂದರೆ ಅವ್ರನ್ನ ಮೆಚ್ಚಿದ್ದ ಅಭಿಮಾನಿಗಳಿಗೆ ಏನೂ ಮಾಡೋಕ್ಕಾಗಲ್ಲ, ಶಕ್ತಿ ಇರಲ್ಲ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಮಾಡಬಹುದಾದವರು ಅದನ್ನು ನಿರ್ಲಕ್ಷ್ಯಕ್ಕೆ ಒಳಪಡಿಸ್ತಾರೆ. ಅದು ಅವರವರದೇ ಹಲವಾರು ಕಾರಣಗಳಿಂದ ಈ ದೇಶ ಅನುಭವಿಸುವ ದುಷ್ಟ ಕಾರಣಗಳ ಪಟ್ಟಿಯಲ್ಲಿ ಒಂದೆರಡು ಕಾರಣಗಳು ವಿಷ್ಣುಗೂ ಅಂಟಿತ್ತು ಅಷ್ಟೆ.
ಹ್ಞೂ
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಯಾರ್ಯಾರಿಗೆ ಅಭಿಮಾನಿಗಳಿಗೆ ನಿಮ್ಗೆ ಅನ್ಸತ್ತೆ ವಿಷ್ಣುವರ್ಧನ್ದು ಇದು ಅಂತ, ಈಗ ಅಲ್ಲಿಂದ ಹೋಗಿದ್ದಿದ್ದಕ್ಕೆ ದೊಡ್ಡ ತಲೆ ಕೆಡಿಸ್ಕೊಳ್ಳೋದಲ್ಲ, ಇರೋ ಜಾಗನ ವರ್ಲ್ಡ್ ಫೇಮಸ್ ಮಾಡಿ.
ಹ್ಞೂ
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಹಾಂ, ಅದರ ಕಡೆ ಚಿತ್ತ ಹರಿಸಿ.
ಹಾಂ, ಇಲ್ಲಿ ಮೈಸೂರಲ್ಲಿ ಇದೆಯಲ್ಲ, ಯಾಕೆ ಅದನ್ನು ವರ್ಲ್ಡ್ ಫೇಮಸ್ ಮಾಡಬಾರ್ದು?
ಸ್ಮಾರಕ ಇದೆ. ಭಾವನಾತ್ಮಕವಾಗಿ ನಾವು ಇಲ್ಲೇ ಕನೆಕ್ಟ್ ಆಗಿದ್ವಿ ಅನ್ನೋದು ಅವ್ರು.
ಆ ಅರಿವು ನಮಗೂ ಇರಬೇಕಾಗಿತ್ತು ಮಾಡೋವಾಗಲೇ. ಅವತ್ತು ಯಾರ್ಯಾರ್ದೋ ಆತ್ರಕ್ಕೆ ಅದೆಲ್ಲ ಮಾಡಿ ಇಟ್ಬಿಟ್ರು.
ಹೌದು.
ಏ ಅದೆಲ್ಲ ಸಾಲ್ವ್ ಮಾಡ್ಕೊಳ್ಳೋಣ ಬಿಡಿ, ಆಮೇಲೆ ಕರ್ಸ್ಬಿಟ್ಟು ಸರಿ ಮಾಡ್ಬಿಟ್ರೆ ಆಗೋಯ್ತು ಅನ್ನೋ ಥರ ಉಡಾಫೆ ಆಗೋಯ್ತು ಒಂಥರ ಒಂಥರ ಉಡಾಫೆನೇ ಆಯ್ತದ ಅವತ್ತಿನ ದಿನಕ್ಕೆ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅವತ್ತಿನ ಆತ್ರಕ್ಕೆ ಅದೇನೇನು ತೀರ್ಮಾನನ ಅವ್ರವ್ರವ್ರ ಇಷ್ಟ ಬಂದಂಗೆ ಆಗೋಯ್ತು ತೀರ್ಮಾನಗಳು.
ಹ್ಞೂ
ಅಥವಾ ಅವತ್ತಿನ ದಿನಕ್ಕೆ ಬಾಲಣ್ಣ ಕುಟುಂಬದವರು ಅದಕ್ಕೆ ಅವಕಾಶ ಕೊಟ್ಬಿಟ್ಟು ಆ ಥರದ ಆಸೆಗಳಿಗೆ ಜಾಗ ಮಾಡಿಕೊಟ್ರು, ಆಮೇಲೆ ಅದು ಆಗಲಿಲ್ಲ.
ಹ್ಞೂ
ಓ,
ಇರ್ಬೋದು.
ಹಾಂ, ಅವರು ಭಾಳ ದಿನ ಅದನ್ನು ಯಾರು ಖರೀದಿ ಮಾಡ್ತಾರೆ ಅಂತ ಓಡಾಡ್ತಾ ಇದ್ರು, ಯಾರು ಖರೀದಿ ಮಾಡಲಿಲ್ಲ.
ಹ್ಮ್
ಏನೇನೋ ಆಗೋಗಿದೆ. ಇದು ಏನು ಸಣ್ಣ ಪುಟ್ಟ ಗಲಾಟೆ ಅಲ್ಲ ಇದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.